ನಡೀತಾ ಇದೆ ಸರ್.
ಹ್ಞೂ,
ಯಾವ ಉದ್ದೇಶ ಮತ್ತು ಏನು ಮಹತ್ವ ಪಡೆದುಕೊಂಡಿರುತ್ತೆ ಸರ್?
ಇಬ್ಬರಿಂದ ಮೀಟಿಂಗ್ ಮಾಡಿದ್ದಾರೆ ಸರ್.
ಇಲ್ಲ, ಗೊತ್ತಿಲ್ಲ ನಮಗೆ. ಈಗೇನು ಇಡೀ ದೇಶದಲ್ಲಿ ಜಾತಿ ಜನಗಣತಿ ಬಗ್ಗೆ ಮಾತುಗಳು ಬರ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಈಗಾಗಲೇ ನಾವು ಅನೇಕ ಕಮಿಷನ್ಗಳನ್ನು ಮಾಡಿ ಅದರಿಂದ ವರದಿಗಳನ್ನು ತರಿಸ್ಕೊಂಡು ಅದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಪುನರ್ ಪರಿಶೀಲನೆ ಕೂಡ ನಡೀತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಅನೇಕ ಬಾರಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಮಾತನಾಡಿದ್ದಾರೆ. ಅದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ಸಿನ ಹಂತದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಯಾರು ಹಿಂದೆ ಉಳಿದಿದ್ದಾರೆ ಸಮಾಜದಲ್ಲಿ, ಶೈಕ್ಷಣಿಕವಾಗಿ, ಆಮೇಲೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದೆ ಉಳಿದಿದ್ದಾರೆ, ಅದರದ್ದೊಂದು ಸಮೀಕ್ಷೆ ಆಗಬೇಕು ಅನ್ನುವಂಥದ್ದು ಅರ್ಥದಲ್ಲಿ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ನವರು ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಅದು ಇಲ್ಲಿ ಬೆಂಗಳೂರಿನಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿದರೆ, ಈಗಾಗಲೇ ನಾವು ಇದರ ಬಗ್ಗೆ ಹೆಚ್ಚು ಚರ್ಚೆಗಳಾಗಿದ್ದಾವೆ ಮತ್ತು ಹೆಚ್ಚು ಈ ಜನಗಣತಿಯನ್ನು ಆಧರಿಸಿಕೊಂಡು ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥದ್ದು ಕೂಡ ಆಗಿದೆ. ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಒಂದು ಹೆಜ್ಜೆ ಮುಂದೆ ಇದ್ದೇವೆ ನಾವು. ಅದಕ್ಕಾಗಿ ಬಹುಶಃ ಇವತ್ತು ಚರ್ಚೆ ಆಗ್ತಾ ಇದೆ.
ಸುರ್ಜೇವಾಲ ಅವರು ಸಹ ಸಭೆಯನ್ನು ಮಾಡಿದ್ದಾರೆ ನ್ಯಾಷನಲ್, ನೀವು ಹೋಗಿ ಭೇಟಿ ಮಾಡಿದ್ರಿ ಸರ್?
ಇಲ್ಲ, ನಾನು ಇವತ್ತು ಮಧ್ಯಾಹ್ನ ಭೇಟಿ ಮಾಡ್ತೇನೆ.
ಏನು ಚರ್ಚೆ ಮಾಡ್ತಾರೆ ಏನು?
ಗೊತ್ತಿಲ್ಲಪ್ಪ, ನಾನು ನಂದೇನೋ ಬೇರೆ ಕೆಲಸ ಇದೆ ಅವ್ರ ಜೊತೆ, ಅದಕ್ಕೋಸ್ಕರ ಭೇಟಿ.
Sir, FIR register against Byrathi Basavaraj.
Bharati sir, BJP ಶಾಸಕರ ವಿರುದ್ಧವಾಗಿ ಸರ್ ಕೋನಕ್ಕೆ.
ಗೊತ್ತಿಲ್ಲ ನನಗೆ ಯಾವತ್ತಾಗಿದೆ.
ಇವತ್ತಾಗಿದೆ ಸರ್, ಇವತ್ತಾಗಿದೆ.
ಹಾಂ, ತಿಳ್ಕೊಳ್ತೀನಿ.
ಒಂದು ಮರ್ಡರ್ ಆಗಿದೆ ಸರ್ ಇತ್ತೀಚೆಗೆ ಒಂದಷ್ಟು.
ತಿಳ್ಕೊಳ್ತೀನಿ.
ಸರ್, ಹಾಗೆ ಈಗ ಚಂದ್ರಬಾಬು ನಾಯ್ಡು ಅವ್ರ ಮಗ ಏರೋಸ್ಪೇಸ್ಗೆ ಆಂಧ್ರದಲ್ಲಿ ಜಾಗ ಕೊಡ್ತೀವಿ ಅಂತ ಹೇಳಿದ್ರು, ಕರ್ನಾಟಕ ಲ್ಯಾಂಡನ್ನು ಕೊಡಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಜಾಗ ಕೊಡ್ತೀವಿ ಅಂತಕ್ಕಂಥ ಒಂದು ಟ್ವೀಟ್.
ಇದು it is a competitive world. ಪಕ್ಕದಲ್ಲಿ ಹೊಸೂರಿದೆ, ಆ ಭಾಗದಲ್ಲಿ ಹಿಂದೂಪುರ ಇದೆ. ಇವೆಲ್ಲ ನಮಗೆ ಹತ್ತಿರ ಇರೋ. ಹಿಂದೂಪುರ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹತ್ತಿರ ಇದೆ. ಸ್ವಾಭಾವಿಕವಾಗಿ ಅಲ್ಲಿ ಇಂಡಸ್ಟ್ರಿಗಳನ್ನು ಪ್ರಾರಂಭ ಮಾಡಿದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಅವರು ಉಪಯೋಗಿಸ್ಕೊಳ್ತಾರೆ. ಆ ಕಾರಣಕ್ಕೆ ಅವರು ಕಿಯಾ ಮೋಟರ್ಸ್ ಬಂದು ಅಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು, ಅಲ್ಲಿ ಅವರು ಇಂಡಸ್ಟ್ರಿನ ಆ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಈಗ ಇಲ್ಲಿ ಹೊಸೂರಿನಲ್ಲೂ ಕೂಡ ಅದೇ ಆಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟೇ ಮಾಡಬೇಕು ಅಂತ ಅವರು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಯಾವಾಗ ಈ ರೈತರು ಜಮೀನು ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಈಗಾಗಲೇ ಸುಮಾರು 2-3 ವರ್ಷದಿಂದ ನಡೀತಾ ಇತ್ತು. ನಿನ್ನೆ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಡ್ರಾಪ್ ಮಾಡಿದ್ದಾರೆ. 1777 ಎಕರೆಯನ್ನು ನಾವು ಡ್ರಾಪ್ ಮಾಡ್ತೀವಿ ಅಂತೇಳಿ ನಿನ್ನೆ ರೈತರ ಪರವಾಗಿ ಒಂದು ತೀರ್ಮಾನ ಕೊಟ್ಟಿದ್ದಾರೆ. ಹಾಗಾಗಿ ಪಕ್ಕದಲ್ಲಿ ರಾಜ್ಯದವರು ಬನ್ನಿ ನಮ್ಮ ಕಡೆ ಜಾಗ ಕೊಡ್ತೀವಿ ಅಂತ, ಅವ್ರದ್ದೆಲ್ಲ ಒಂದು ರೀತಿಯಲ್ಲಿ ಒಣ ಪ್ರದೇಶ. ನೀವು ಹಿಂದೂಪುರ ಆ ಕಡೆ ಹೋಗಿ ನೋಡಿದ್ರೆ ಒಣ ಪ್ರದೇಶ, ಹೆಚ್ಚು ಕೃಷಿಗೆ ಲಭ್ಯ ಇರ್ತಕ್ಕಂಥದ್ದಲ್ಲ. ಹಾಗಾಗಿ ಆ ಭೂಮಿಯನ್ನು ಅವರು ಇಂಡಸ್ಟ್ರಿ ಮಾಡೋದಕ್ಕೆ ಕೊಡ್ಬೋದು ಅಂತ ಹೇಳಿದ್ದಾರೆ.
ಮಲ್ಟಿಪ್ಲೆಕ್ಸ್ಗಳಲ್ಲಿ 200 ರೂಪಾಯಿ ಟಿಕೆಟ್ ದರದ್ದು ಆದೇಶ ಮಾಡಿದ್ದಾರೆ.
ಏಕರೂಪ ದರ ಇದು ಮಾಡಿದ್ದಾರೆ ಸರ್ ಎಲ್ಲ ಥಿಯೇಟ್ರು.
ಹೌದು, ಅದು ನಮ್ಮ ಏನು ಚಲನಚಿತ್ರೋದ್ಯಮ ಇದೆ, ಅದರಲ್ಲಿ ವಿಶೇಷವಾಗಿ ಥಿಯೇಟ್ರ್ಗಳನ್ನು ನಡೆಸ್ತಕ್ಕಂಥವ್ರು ಅವರೆಲ್ಲ ನಮಗೆ ಬೇಡಿಕೆ ಇಟ್ಟಿದ್ದರು. ಹಾಗಾಗಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರಿಗೇನು ಅನುಕೂಲ ಆಗುತ್ತೆ ಅದನ್ನು ನೋಡಿ ಆದೇಶ ಮಾಡಿದ್ದೇವೆ. ಬಹುಶಃ ಇದರಿಂದ ಅವರಿಗೆ, ಯಾಕೆಂದರೆ ಈಗ ತಮಗೂ ಗೊತ್ತಿದ್ದಾಗೆ ಈಗ ಥಿಯೇಟ್ರ್ಗಳಿಗೆ ಹೋಗೋದೇ ಕಡಿಮೆ ಆಗಿದೆ, ಆಮೇಲೆ ಮಲ್ಟಿಪ್ಲೆಕ್ಸ್ಗಳ ಕಾಟನೂ ಜಾಸ್ತಿ ಆಗಿದೆ. ಇದೆಲ್ಲ ನಮ್ಮ ಗಮನಕ್ಕೆ ತಗೊಂಡು ಬಂದಿದ್ದರು. ನಾವೆಲ್ಲ ಚರ್ಚೆ ಮಾಡಿ ಅದಕ್ಕೆ ಅವರ ಸಲಹೆ ಮೇಲೇ ನಾವು ಮಾಡಿಕೊಟ್ಟಿದ್ದೇವೆ. ಅನುಕೂಲ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಈ ಮೂಲಕ ಏನು ಹೇಳಿದ್ರಿ ಸರ್ ಅವರಿಗೆ ಜಾರಿ ಮಾಡುವ ನಿಟ್ಟಿನಲ್ಲಿ ಮಲ್ಟಿಪ್ಲೆಕ್ಸ್?
ಅಲ್ಲ, ಅವರೇನು ಬೇಡಿಕೆ ಇಟ್ಟಿದ್ದರು ಆ ಬೇಡಿಕೆಯನ್ನು ಈಡೇರಿಸ್ಕೊಟ್ಟಿದ್ದೇವೆ. ಅದರಿಂದ ಒಂದಿಷ್ಟು ಅನುಕೂಲ ಆಗ್ಬೋದು ಅವರಿಗೆ.
Thank you.
Thank you.